Welcome to my YouTube channel. Hi, hello, ಎಲ್ಲರಿಗೂ ಕೂಡ ನಮಸ್ಕಾರ. ಸೊ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತೀನಿ. ಸೊ ಇವತ್ತು ಬಂದ್ಬಿಟ್ಟು ಏನು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾಯಿ ಟಾಪಿಕ್ ಬಗ್ಗೆ ಇವತ್ತು ಒಂದಷ್ಟು ಮಾತಾಡೋಣ ಅಂತ ಬಂದಿದ್ದೀನಿ. ಗೊತ್ತಲ್ಲ, ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ನಾಯಿ ಇಷ್ಟನಾ ಅಂತಲೂ ಕಮೆಂಟ್ ಮಾಡಿ, ಓಕೆನಾ? ನನಗಂತೂ ತುಂಬ ಇಷ್ಟ ನಾಯಿ ಅಂದರೆ. ಸೊ ಈ ವಿಡಿಯೋ ಮಾಡೋ ರೀಸನ್ ಏನಪ್ಪ ಅಂದರೆ, ನಾಯಿ ಅಂದರೆ ನಿಯತ್ತಿನ ಪ್ರಾಣಿ, ಆಲ್ಮೋಸ್ಟ್ ಅದೆಲ್ಲರಿಗೂ ಗೊತ್ತು. ಅದಕ್ಕೆ ಒಂದು ತುತ್ತು ಒಂದು ಟೈಮ್ ಅನ್ನ ಹಾಕ್ಬಿಡ್ತು ಅಂದರೆ ಸಾಕು, ಬಂದು ಹಚ್ಕೊಬಿಡುತ್ತೆ ನಾಯಿನ. ಮತ್ತು ಬೀದಿ ನಾಯಿಗಳಿಗೂ ಅಷ್ಟೇ, ಒಂದ್ಸಲಿ ನಾವು ಊಟ ಕೊಡೋಕ್ಕೆ ಶುರು ಮಾಡ್ತು ಅಂದರೆ ಅದು ಡೈಲಿ ಅದೇ ಟೈಮಿಗೆ ನಮ್ಮ ಮನೆ ಹತ್ರ ಬಂದು ಕಾಯ್ತಾ ಇರುತ್ತೆ ಅಲ್ವಾ? ನಾಯಿ ಅಂತೂ ತುಂಬ ನಿಯತ್ತಿನ ಪ್ರಾಣಿ ಮತ್ತು ಲವ್ಲಿ ಡಾಗ್ಸ್ ಅಂತಲೇ ಹೇಳ್ಬೋದು. ಬೇಜಾರಾದಾಗ ಅದ್ರ ಜೊತೆ ಕುತ್ಕೊಂಡು ಮಾತಾಡ್ತು ಅಂದರೆ ಏನೋ ಒಂಥರ ನಮಗೂ ಸಮಾಧಾನ ಅನಿಸುತ್ತೆ. ಮತ್ತು ಮನೇಲೂ ಕೂಡ ನಾಯಿ ಇತ್ತು ಅಂದರೆ ತುಂಬಾ ಒಂಥರ ಖುಷಿ ಕೊಡುತ್ತೆ ಅದು. ಏನೇ ಒಂದು ಜಗಳ ಆಡಿದ್ರು ನಾವೆಲ್ಲ ಮನೇಲಿ, ಆ ನಾಯಿ ಅದು ಜಗಳ ಅಂದರೆ ಜೋರಾಗಿ ಮಾತಾಡ್ತು ಅಂದರೆ ಗೊತ್ತಾಗುತ್ತೆ ನಾಯಿಗಳಿಗೂ ಅನಿಸುತ್ತೆ. ಅದು ಬಂದು ಬೊಗಳುತ್ತೆ. ಆವಾಗ ನಾವು ಅರ್ಥ ಮಾಡ್ಕೋಬೇಕು, ಅದು ಜೋರಾಗಿ ಮಾತಾಡ್ತವ್ರೆ, ಜಗಳ ಆಡ್ತವ್ರೆ ಅಂದ್ಕೊಂಡು ಬೊಗಳುತ್ತೈತೆ ಅಂತ ನಾವು ಕೂಡ ಅರ್ಥ ಮಾಡ್ಕೋಬೇಕು. ತುಂಬ ನಿಯತ್ತಿನ ಪ್ರಾಣಿ ನಾಯಿ, ಸರಿನಾ? ಕೆಲವರು ಸಾಕಿರೋರೇನೆ ತುಂಬ, ಕೆಲವರು ಚೆನ್ನಾಗಿ ನೋಡ್ಕೋತಾರೆ, ಕೆಲವರು ನಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಇನ್ನು ಕೆಲವರು ಸಾಕದೇ ಇರೋರು ಕೂಡ ಇರ್ತಾರೆ. ಅವ್ರುಗಳು ನಾಯಿನ ತುಂಬ ಕೇವಲವಾಗಿ ನೋಡ್ತಾರೆ. ಯಾರು ಕೂಡ ನಾಯಿನ ಕೇವಲವಾಗಿ ನೋಡಬೇಡಿ, ಯಾಕೆಂದರೆ ನಾಯಿಗೆ ಒಂದು ನಿಯತ್ತು ಕೂಡ ಮನುಷ್ಯರಿಗಿಲ್ಲ, ಓಕೆನಾ? ನಾಯಿಗೆ ನಿಯತ್ತು ಅನ್ನೋದೈತೆ. ಒಂದು ತುತ್ತು ಅನ್ನ ಹಾಕಿದ್ರಲ್ಲ ಅಂದ್ಬಿಟ್ಟು ಬಂದು ಬೇಕಾದ್ರೆ ಕಾವಲ್ವಾಗಿರುತ್ತೆ. ಆದರೆ ಮನುಷ್ಯರಿಗೆ ಆ ಥರ ನಿಯತ್ತಿಲ್ಲ, ನಾಯಿಗೆ ತುಂಬಾ ನಿಯತ್ತೈತೆ. ಸೊ ಆ ಕಾರಣದಿಂದ ಈ ವಿಡಿಯೋನ ಮಾಡಬೇಕು ಅಂದ್ಕೊಂಡೆ. ಮತ್ತು ಬೇಕಾದರೆ ನಾನು ಸೈಡಲ್ಲಿ ಆ ವಿಡಿಯೋನ ಹಾಕ್ತೀನಿ, ಸ್ಕ್ರೀನ್ ರೆಕಾರ್ಡ್ ಮಾಡಿ ಬೇಕಾದ್ರೆ ನೋಡ್ಬೋದು ನೀವು. ನಾಯಿ ಕಣ್ಣಿಗೆನೆ ಮುಖಕ್ಕೇ ಫುಲ್ ಬಟ್ಟೆ ಕಟ್ಬಿಟ್ಟು ಬಿಟ್ಟವ್ರೆ. ಆ ಥರ ಯಾರೂ ಕೂಡ ಮಾಡಬೇಡಿ, ನಾಯಿಗಳಿಗೆ ಹಿಂಸೆ ಕೊಡಬೇಡಿ ಅಂತ ಕೇಳ್ಕೊತೀನಿ, ಓಕೆನಾ? ಅದೂ ಕೂಡ ಒಂದು ನಿಯತ್ತಿನ ಪ್ರಾಣಿ, ಅದು ಮನುಷ್ಯರಿಗಿಂತನೇ ಹೆಚ್ಚು ಅನ್ಬೋದು ನಾಯಿ, ಓಕೆನಾ? ಯಾರೂ ಅಷ್ಟೇ ಹೇಳ್ತೀನಿ, ಬೇಕಾದ್ರೆ ಸೈಡಲ್ಲಿ ಹಾಕ್ತೀನಿ ನೋಡಿ ಆ ವಿಡಿಯೋನ. ಆ ವಿಡಿಯೋ ನೋಡಿದ್ರೇ ಬೇಜಾರಾಗುತ್ತೆ. ಬಟ್ಟೆ ಫುಲ್ಲು ಮುಖಕ್ಕೆ ಕಟ್ಬಿಟ್ಟಿದ್ದಾರೆ ಯಾರೋ, ಆಮೇಲೆ ಅದನ್ನು ಬಂದು ತೆಗಿತಾರೆ. ಆ ವಿಡಿಯೋ ಮಾಡೋಕ್ಕೆ ಸಲುವಾಗೂ ಬೇಕಾದ್ರೆ ಕೆಲವ್ರು ಮಾಡ್ತಾರೆ. ಇದಕ್ಕೂ ಆ ಥರ ಮಾಡೋಕೆ ಹೋಗ್ಬೇಡಿ, ನಾಯಿ ಹಿಂಸೆ ಯಾರು ಕೂಡ ಮಾಡಬೇಡಿ. ಇನ್ನೊಂದು ವಿಡಿಯೋ ನೋಡಿದೆ, ಅದನ್ನು ಕೂಡ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತೀನಿ ಬೇಕಾದ್ರೆ ಸೈಡಲ್ಲಿ ನೋಡಿ.
ನಾಯಿ ಮರಿ ಮತ್ತು ನಾಯಿ ಅಮ್ಮನ್ನ ಒಂದು ಚೀಲದಲ್ಲಿ ಕಟ್ಟಿ ಕಸಗಳಿರುತ್ತಲ್ಲ, ಕಸ ಗುಡ್ಡೆ ಇರುತ್ತಲ್ಲ, ಅಲ್ಲಿ ತೊಗೊಂಡೋಗಿ ಎಸ್ತವ್ರೆ. ಆ ಥರನೂ ಕೂಡ ದಯವಿಟ್ಟು ಯಾರೂ ಮಾಡಬೇಡಿ. ನಿಮಗೆ ನಾಯಿ ಸಾಕೋಕ್ಕಾಗಲ್ವಾ, ಹಾಗೆ ಬಿಟ್ಬಿಡಿ, ಅದೆಲ್ಲ ಹೋಗಿ ಬದುಕೊಳ್ಳುತ್ತೆ. ಅದು ಬಿಟ್ಟು ಚೀಲದಲ್ಲಿ ಹಾಕಿ ಕಟ್ಬಿಟ್ಟು ಅದೆಲ್ಲ ಎಸೆಯೋಕೆ ಹೋಗಬೇಡಿ, ಓಕೆನಾ? ಈ ಥರ ಒಂದು ಏನು ನೆಸೆಸಿಟಿ ಇರಲ್ಲ. ಚೀಲದಲ್ಲಿ ಕಟ್ಬಿಟ್ಟು ತಗೊಂಡೋಗಿ ಎಸೆಯೋದು ಅದೆಲ್ಲ ವೀಡಿಯೋಗೋಸ್ಕರನೂ ದಯವಿಟ್ಟು ಯಾರೂ ಮಾಡಬೇಡಿ. ಅದಕ್ಕೂ ಒಂದು ಪ್ರಾಣ ಅನ್ನೋದೈತೆ, ಆಯಿತಾ? ಅದು ನಿಯತ್ತಿರೋದು ನಾಯಿಗೇನೆ, ಮನುಷ್ಯರುಗಳಿಗಿಲ್ಲ. ಅದು ಅರ್ಥ ಮಾಡಿಕೊಂಡ್ರೆ ಸಾಕು. ಅದನ್ನು ಕೂಡ ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕ್ತೀನಿ. ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಸಮ್ ಯಾವುದೋ ಮೂವಿದೋ ಏನೋ ಇರಬೇಕು, ಗೊತ್ತಿಲ್ಲ. ಹೀಗೆ ಒಬ್ಬ ನಾಯಿ ಸಾಕಿರ್ತಾನೆ. ಅವನು ಕಾರಲ್ಲಿ ಕರ್ಕೊಬಂದು ತುಂಬ ಎಲ್ಲೋ ದೂರ ಅಷ್ಟ ಬಿಟ್ಬಿಟ್ಟು ಹೊಂಟೋಗ್ತಾನೆ. ಆ ನಾಯಿನೂ ಕೂಡ ತುಂಬ ದೂರ ಓಡುತ್ತೆ, ಆ ಕಾರಿಂದನೇ ಓಡುತ್ತೆ. ಅದನ್ನು ಕೂಡ ಸಾಕಾಗುತ್ತಲ್ವ, ಅದನ್ನು ಕೂಡ ಎಷ್ಟು ಅಂತ ಓಡೋಕ್ಕಾಗುತ್ತೆ. ಅದನ್ನು ಕೂಡ ಆಮೇಲೆ ಬಂದು ಅಲ್ಲೇ ಕುತ್ಕೊಳ್ಳುತ್ತೆ. ಆಮೇಲೆ ಅಲ್ಲಿ ಎದುರುಗಡೆನೆ ಒಬ್ಬರು ಏನು ಕಾಫಿ ಟೀ ಎಲ್ಲ ಮಾಡ್ಕೊಂಡಿರ್ತಾರೆ. ಅವರು ಒಬ್ಬರು ಅಜ್ಜಿ, ಅವರು ಡೈಲಿ ಅದಕ್ಕೆ ಊಟ ಕೊಟ್ಟು ಇದು ಮಾಡ್ತಾರೆ. ಆವಾಗ ಆ ನಾಯಿ ಏನಾಗುತ್ತೆ, ಅವ್ರನ್ನೇ ಹಚ್ಕೊಬಿಡುತ್ತೆ, ಅವ್ರನ್ನ ಮರ್ತೋಗುತ್ತೆ. ಅವಾಗ ಅವರೇ ಕೂಡ ಹೇಳ್ಬೇಕಾದ್ರೆ ಚೆನ್ನಾಗಿ ನೋಡಿಕೊಂಡು ಅದನ್ನು ನೋಡ್ಕೊಂಡಿದ್ರು, ಆಯಿತಾ? ಅದು ಬಿಟ್ಟು ಈ ಥರ ಏನು ಚೀಲದಲ್ಲಿ ಕಟ್ಟಾಕೋದು, ನಾಯಿ ಮುಖಕ್ಕೆ ಏನು ಬಟ್ಟೆ ಟವಲ್ ಸುತ್ತೋದು, ಈ ಥರ ಎಲ್ಲ ದಯವಿಟ್ಟು ಯಾರೂ ಮಾಡೋಕೆ ಹೋಗಬೇಡಿ. ಅದೂ ಕೂಡ ಒಂದು ಜೀವ ಇರುವಂಥ ಪ್ರಾಣಿ, ತುಂಬಾ ನಿಯತ್ತೈತೆ ಅದಕ್ಕೆ, ಆಯಿತಾ? ಮನುಷ್ಯರುಗಳ್ಗೆ ಏನೋ ಒಂದು ಒನ್ ಟೈಮ್ ಊಟ ಹಾಕಿ ಬಿಟ್ಟು ಊಟ ಹಾಕ್ತೀವಿ ಅಂದ್ಕೊಳ್ಳಿ, ಏನೋ ಒಳ್ಳೇದು ಮಾಡಬೇಕು ಅಂತ ಅಂದ್ಕೋತೀವಿ. ಆದರೆ ಅವರೇ ಆ ಜನಗಳೇನೆ ನಮಗೆ ಕೆಟ್ಟದ್ದು ಬಯಸ್ತಾರೆ. ಆದರೆ ನಾಯಿ ಹಂಗಲ್ಲ. ಒಂದ್ಸಲ ನಾವು ಒನ್ ಟೈಮ್ ಊಟ ಕೊಟ್ಟು ಪ್ರೀತಿ ಕೊಟ್ಟು ನೋಡ್ಕೊಳ್ತು ಅಂದರೆ ಅದು 100 ಪಟ್ಟಷ್ಟು ಪ್ರೀತಿ ಕೊಡುತ್ತೆ ನಮಗೆ, ಆಯಿತಾ? ಅಷ್ಟೇ ಕಾಳಜಿನೂ ಕೂಡ ಕೊಡುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಯಾರು ಕೂಡ ನಾಯಿನ ಕೇವಲವಾಗಿ ನೋಡಬೇಡಿ ಅಂತೂ ಯಾರೂ ಮಾಡಬೇಡಿ. ವೀಡಿಯೋಸ್ಗಳು ಹಾಕಿದ್ದೀನಲ್ಲ 3, ಆ ಥರ ಅಂತೂ ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ. ಚೀಲದಲ್ಲಿ ಕಟ್ಟಾಕೋದು, ಮತ್ತು ಮುಖ ಮುಚ್ಚೋದು, ಮತ್ತು ಸಾಕೋಕ್ಕಾಗಲ್ಲ ಅಂದ್ಬಿಟ್ಟು ಕರ್ಕೊಬಂದು ಬಿಡೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಏಕೆಂದರೆ ಅದು ತುಂಬಾ ಹಚ್ಕೊಬಿಟ್ಟಿರ್ತಾರೆ ಮನೆಯವ್ರನ್ನ, ಓಕೆನಾ? ಯಾರು ಸಾಕಿರ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ಹಚ್ಕೊಬಿಟ್ಟಿರುತ್ತೆ. ಆವಾಗ ಅದನ್ನು ಕೂಡ ಬೇಜಾರೇ ಅಲ್ವಾ? ಅವ್ರು ಆರಾಮಾಗಿರ್ತಾರೆ, ಬಟ್ ನಾಯಿ ಅದು ನಿಯತ್ತಿನ ಪ್ರಾಣಿ ಆಗಿರೋದ್ರಿಂದ ಅದು ಮರೆಯೋಕ್ಕೆ ಅದಕ್ಕೂ ಒಂದು ಸ್ವಲ್ಪ ಸಮಾಧಾನ ಬೇಕಲ್ವಾ? ಅದು ತುಂಬ ಹಚ್ಕೊಂಡಿರೋದ್ರಿಂದ ಮನೆಯವರೆಲ್ಲ ಹಂಗೆ ಬಿಟ್ಬಿಡ್ತು ಅಂದರೆ ಅದು ಬೇಜಾರು ಆಗೇ ಆಗುತ್ತೆ. ಅದಕ್ಕೆ ಅನ್ನೋದು, ಚಾರ್ಲಿ ಮೂವಿ ನೋಡಿರ್ಬೋದು, ನಾನು ಮತ್ತು ಗುಂಡ, ಅದರಲ್ಲೇ ರಿಯಲ್ ಫ್ಯಾಕ್ಟ್ ಐತೆ, ಆಯಿತಾ? ಆ ಥರ ಫಿಲಮ್ಗಳನ್ನೇ. ಅದಕ್ಕೋಸ್ಕರ ಹೇಳೋದು, ಯಾರು ಕೂಡ ನಾಯಿನ ದಯವಿಟ್ಟು ಯಾರು ಕೂಡ ನಾಯಿಗೆ ಹಿಂಸೆ ಕೊಡಬೇಡಿ ಅಂತ ಕೇಳ್ಕೊತೀನಿ, ಆಯಿತಾ? ನನಗೂ ಕೂಡ ನಾಯಿ ಅಂದರೆ ತುಂಬ ಇಷ್ಟ. ಆಬ್ವಿಯಸ್ಲಿ ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ, ನಮ್ಮ ಮನೇಲೂ ಕೂಡ ನಾಯಿ ಐತೆ, ಟಾಮಿ ಅಂತ. ನಮ್ಮ ಮನೇಲಿ ಆ್ಯಕ್ಚುಲಿ ಎಲ್ಲರಿಗೂ ಇಷ್ಟ. ನಾವು ಫುಲ್ ಫ್ರೀಡಮಾಗಿ ಬಿಡ್ತಿದ್ದೀವಿ. ಕೆಲವ್ರ ಮನೇಲಿ ಮನೆ ಒಳಗಡೆ ಫುಲ್ ತಿರ್ಗಾಡಕ್ಕೆ ಬಿಡಲ್ಲ, ಬಟ್ ನಮ್ದು ಹಂಗಿಲ್ಲ, ಫುಲ್ ಫ್ರೀಡಮಾಗಿ ಬಿಟ್ಬಿಟ್ಟಿರ್ತೀವಿ. ಮನೆ ಒಳಗಡೆ ಎಲ್ಲ ತಿರ್ಗಾಡ್ತಾನೆ. ಆ್ಯಕ್ಚುಲಿ ಅವ್ನು ಮಲ್ಕೊಳ್ಳೋದು ನೈಟ್ ಟೈಮ್ ಒಂದೊಂದು ಸಲ ಮಂಚದ ಮೇಲೆ ಮಲ್ಕೋತಾನೆ. ಆ ಥರ ಅವನ್ನ ಒಂಥರ ನಾವು ಹೆಂಗೆ ಅಂದರೆ ಒಂದು ಚಿಕ್ಕ ಪಾಪು ಥರ ನೋಡ್ಕೋತಾ ಇದೀವಿ. ಅವನೇ ಒಂಥರ ಚಿಕ್ಕ ಮಗ ಇದ್ದಂಗೆ ಮನೆಗೆ. ಆ ರೀತಿಯೇ ನಾವು ಎಕ್ಸೆಪ್ಟ್ ಮಾಡಿರೋದು, ಆ ರೀತಿಯೇ ನೋಡ್ಕೋತಾ ಇರೋದು ಅವನ್ನ. ಆ ಕಾರಣದಿಂದ ನಾನು ಇದೊಂದು ವಿಡಿಯೋ ಮಾಡೋಣ, ಯಾಕೆಂದರೆ ದಯವಿಟ್ಟು ಯಾರು ಕೂಡ ನಾಯಿಗೆ ಹಿಂಸೆ ಕೊಡಬೇಡಿ, ಆಯಿತಾ? ಅದು ತುಂಬ ನಿಯತ್ತಿನ ಪ್ರಾಣಿ. ಈಗಲೂ ಹೇಳ್ತಾ ಇದ್ದೀನಿ, ನಾಯಿ ತುಂಬ ನಿಯತ್ತಿನ ಪ್ರಾಣಿ. ಮನುಷ್ಯರಿಗಿರೋ ನಿಯತ್ತು ನಾಯಿಗಿರಲ್ಲ, ಅರ್ಥ ಮಾಡ್ಕೊಳ್ಳಿ. ಅದು ನಾಯಿಗೆ ಒನ್ ಟೈಮ್ ಊಟ ಹಾಕ್ತು ಅಂದರೆ ಸಾಕು, ಮನೆ ಮುಂದೆ ಬಂದು ಕೂತ್ಕೊಳ್ಳುತ್ತೆ, ಕಾವಲ್ವಾಗಿರುತ್ತೆ. ಆದರೆ ಮನುಷ್ಯರು ಹಂಗಲ್ಲ, ಚೇಂಜ್ ಆಗ್ತಾನೆ ಇರ್ತಾರೆ, ಆಯಿತಾ? ಈ ವಿಡಿಯೋ ನಿಮ್ಗೆ ಹೆಂಗನ್ನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತಲೂ ಕೂಡ ಕಮೆಂಟ್ ಮಾಡಿ. ಡಾಗ್ ಲವರ್ ಯಾರ್ಯಾರು ಇದ್ದೀರಾ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ಯಾರು ನಮ್ಮ ಟಾಮಿ ವ್ಲಾಗ್ ಬೇಕು ಅಂದಿದ್ರೆ, ಅಂದರೆ ಬೆಳಗ್ಗೆಯಿಂದ ನೈಟ್ವರೆಗೂ ನಮ್ಮ ಟಾಮಿ ರೂಟೀನ್ ಯಾರಿಗಾದ್ರು ಬೇಕು ಅಂದರೆ ಕಮೆಂಟ್ ಮಾಡಿ. ಖಂಡಿತ ನಾನು ನಮ್ಮ ಟಾಮಿ ಏನೇನು ಮಾಡ್ತಾನೆ, ಏನೇನು ತಿಂತಾನೆ ಅಂತ ಎಲ್ಲ ವೀಡಿಯೋ ಮಾಡಿ ನಾನು ಖಂಡಿತ ಹಾಕ್ತೀನಿ, ಮಿಸ್ ಮಾಡಲ್ಲ. ನೀವು ಕಮೆಂಟ್ ಮಾಡಿದ್ರೆ ನಾನು ಹಾಕ್ತೀನಿ ನಿಜ ವೀಡಿಯೋ ಮಾಡಿ. ನಮ್ಮ ಟಾಮಿ ರೂಟೀನ್ ಬಗ್ಗೆ ಏನಾದ್ರು ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಮದೀರೆ, ನಾನು ಖಂಡಿತ ನೆಕ್ಸ್ಟು ಬೇಕಾದ್ರೆ ಆ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಇಷ್ಟ ಆಗಿತ್ತು, ಈಗಲೂ ಹೇಳ್ತಾ ಇದ್ದೀನಿ, ನಾಯಿನ ಯಾರು ಹಿಂಸೆ ಕೊಡಬೇಡಿ, ನಾಯಿನ ಯಾರು ಹಿಂಸೆ ಮಾಡಬೇಡಿ, ಅದ್ರ ಪಾಡಿಗೆ ಅದನ್ನು ಇರಕ್ಕೆ ಬಿಡಿ. ನಿಮ್ಮ ನಾಯಿ ತುಂಬ ನಿಯತ್ತಿನ ಪ್ರಾಣಿ, ಆಯಿತಾ? ಎಲ್ಲರಿಗೂ ಕೂಡ thank you so much. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ, ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ.